Bro, ಪ್ರತಿಯೊಬ್ಬರ ಜೀವನದಲ್ಲೂ ತಾನು ಯಾವ ರೀತಿ ಮನುಷ್ಯನಾಗಬೇಕು ಅಂತ ಡಿಸೈಡ್ ಮಾಡೋ ಒಂದು ಟೈಮ್ ಬರುತ್ತೆ. ಬೇರೆಯವ್ರ ದೃಷ್ಟಿಲಿ ಮಾತ್ರ ಅಲ್ಲ, ಕನ್ನಡಿ ಮುಂದೆನೂ ಕೂಡ. ಇಲ್ಲಿ ತುಂಬ ಜನ ಹಿಂದೆ ಹೋಗ್ತಾರೆ, ಅಫೆಕ್ಷನ್, ವ್ಯಾಲಿಡೇಷನ್ ಹಿಂದೆ ಹೋಗ್ತಾರೆ. ಅವರು ಕಣ್ಮರೆಯಾಗಿರೋರ್ ಮೇಲೆ ಅವರ ಸಮಯ, ಶಕ್ತಿ ಮತ್ತು ಆತ್ಮನ ಸುರಿತಾರೆ. ಆದರೆ ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಡಿಫ್ರೆಂಟಾಗಿ ಹೋಗ್ತಾನೆ. ಅವನು ಯಾರ ಹಿಂದೆನೂ ಹೋಗಲ್ಲ, ಬೇಡ್ಕೊಳ್ಳಲ್ಲ, ಆಟಗಳಿಗೆಲ್ಲ ಎಂಟರ್ಟೈನ್ ಮಾಡಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ಇಗ್ನೋರ್ ಮಾಡ್ತಾನೆ. ಇದು ಸ್ವಲ್ಪ ಕೋಲ್ಡ್ ಅಂತ ಅನ್ಸುತ್ತೆ, ಬಟ್ ಅಲ್ಲ, ಇದು ಪವರ್, ಪರ್ಪಸ್, ಪೀಸ್. ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಹುಡುಗಿರ್ನ ಯಾಕೆ ಇಗ್ನೋರ್ ಮಾಡ್ತಾನೆ? ದ್ವೇಷದಿಂದ ಅಲ್ಲ, ದುರಂಕಾರದಿಂದ ಅಲ್ಲ. ತುಂಬ ಜನ ಹುಡುಗರು ಯಾವತ್ತಿಗೂ ಅರ್ಥ ಮಾಡ್ಕೊಳ್ದೇ ಇರೋ ಯಾವುದೋ ಒಂದು ವಿಷಯನ ಡೀಪಾಗಿ ಅರ್ಥ ಮಾಡ್ಕೊಳ್ಳೋದ್ರಿಂದ. ಬ್ರೋ, ನಿಮ್ಗೆ ಯಾವತ್ತಾದರೂ ಅನ್ಸಿದ್ಯಾ, ತುಂಬ ನೈಸಾಗಿದ್ದಿದ್ದೆ, ಇವತ್ತಿನ ನನ್ನ ಈ ಎಂಟಿನೆಸ್ಗೆ ಕಾರಣ ಆಯ್ತಾ ಅಂತ? ನಿಮ್ಗೆ ಯಾವತ್ತಾದರೂ ಅನ್ಸಿದ್ಯಾ ನಿಮ್ಮ ಸೈಲೆನ್ಸ್ ನಿಮ್ಮ ಮಾತುಗಳಿಗಿಂತ ತುಂಬ ಜೋರಾಗಿ ಕಿರ್ಚಾಡ್ತಿದೆ ಅಂತ? ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರನೇ. ಇವತ್ತಿನ ಪಾಡ್ಕ್ಯಾಸ್ಟಲ್ಲಿ ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಹುಡುಗಿರ್ನ ಇಗ್ನೋರ್ ಮಾಡೋದ್ರ ಹಿಂದೆ ಇರೋ ಐದು ಸೈಕಾಲಜಿಕಲ್ ಮತ್ತು ಡೀಪ್ಲಿ ಪರ್ಸ್ನಲ್ ರೀಸನ್ಸ್ನ ಹೇಳೋಕೆ ಹೊರಟಿದ್ದೀನಿ. ಮತ್ತೆ ಅದು ಅವ್ರು ಮಾಡೋ ಒಂದು ಬುದ್ಧಿವಂತ ಕೆಲಸ ಯಾಕಾಗುತ್ತೆ ಅನ್ನೋದನ್ನು ಕೂಡ. ಸೊ ಪಾಡ್ಕ್ಯಾಸ್ಟ್ ಕೊನೆವರೆಗೂ ನನ್ನ ಜೊತೆಲಿರಿ, ಯಾಕಂದರೆ ನೀವು ನಿಮ್ಮನ್ನು ಹೇಗೆ ನೋಡ್ತೀರಾ, ಸಂಬಂಧಗಳು ಮತ್ತು ಗೌರವದ ಅರ್ಥನ ಕಂಪ್ಲೀಟಾಗಿ ಬದಲಾಯಿಸೋ ಸತ್ಯಗಳನ್ನು ಇವತ್ತು ನೀವು ತಿಳ್ಕೊತೀರ. ಸೊ ಶುರು ಹಚ್ಕೊಳ್ಳೋಣ. Point number one, self respect comes first always. ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಹುಡುಗಿರ್ನ ಇಗ್ನೋರ್ ಮಾಡ್ತಾನೆ. ಅವನು ಕಹಿ ಮನೋಭಾವದವನು ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ತನ್ನನ್ನು ತಾನೇ ವಂಚನೆ ಮಾಡ್ಕೊಳ್ಳೋದಕ್ಕೆ ನಿರಾಕರಿಸೋ ಕಾರಣಕ್ಕೆ. ಪ್ರಾಮಾಣಿಕವಾಗಿ ಮಾತಾಡೋಣ ಬ್ರೋ, ಇಲ್ಲಿ ತುಂಬ ಜನ ಹುಡುಗರು ಅವರ ಮೌಲ್ಯಗಳ ಜೊತೆ ರಾಜಿ ಮಾಡ್ಕೋತಾರೆ, ಕೇವಲ ಯಾರಿಂದಾನೋ ಲೈಕ್ ತಗೊಳ್ಳೋದಕ್ಕೋಸ್ಕರ. ಬೇರೆಯವ್ರ ಜೀವನದಲ್ಲಿ ಹೊಂದ್ಕೊಳ್ಳೋದಕ್ಕೆ ತಮ್ಮನ್ನು ತಾವೇ ಕುಗ್ಗಿಸ್ಕೋತಾರೆ. ಬೇರೆಯವ್ರ ಅಟೆನ್ಷನ್ಗೋಸ್ಕರ ಅಗೌರವ, ಘೋಸ್ಟಿಂಗ್, ಎಮೋಷ್ನಲ್ ಮ್ಯಾನಿಪುಲೇಷನ್ ಸಹಿಸ್ಕೋತಾರೆ. ಆದರೆ ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ಗೆ ಮಾತ್ರ ಗೊತ್ತಿರುತ್ತೆ ಸೆಲ್ಫ್ ರೆಸ್ಪೆಕ್ಟ್ ನೆಗೋಷಿಯಬಲ್ ಅಲ್ಲ ಅನ್ನೋದು. ಒಬ್ಬ ಹುಡುಗಿ ಅವನ ಜೊತೆ ಆಟ ಆಡಿದಾಗ, ಅವನ ತಾಳ್ಮೆನ ಪರೀಕ್ಷೆ ಮಾಡಿದಾಗ ಅಥವಾ ಅವನ ಸಮಯಕ್ಕೆ ಗೌರವ ಕೊಡದೇ ಇದ್ದಾಗ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ದುರಹಂಕಾರದಿಂದ ಅಲ್ಲ, ಹೊಂದಾಣಿಕೆಯಿಂದ.
ಅಟೆನ್ಷನ್ ಒಂದು ಕರೆನ್ಸಿ ಅನ್ನೋದನ್ನು ಅವನು ಅರ್ಥ ಮಾಡ್ಕೊಂಡಿರ್ತಾನೆ. ಅದನ್ನು ಅರ್ನ್ ಮಾಡದೇ ಇರೋರ್ ಕೈಗೆ ಅವನದನ್ನು ಕೊಡಲ್ಲ. ಹೈ ವ್ಯಾಲ್ಯೂ ಮೆನ್ಸ್ ಅವರ ಶಾಂತಿಗೆ ಗಾರ್ಡಿಯನ್ಸ್ ಆಗಿರ್ತಾರೆ. ಅಂಡ್ ಅವರ ಸೈಲೆನ್ಸೇ ಅವರ ಬೌಂಡ್ರಿ ಆಗಿರುತ್ತೆ, ಪನಿಷ್ಮೆಂಟ್ ಅಲ್ಲ. ನಿಮಗೆ ಗೌರವ ಕೊಡದೇ ಇರೋ ವ್ಯಕ್ತಿನ ಇಗ್ನೋರ್ ಮಾಡೋದ್ರಿಂದ ಸೈಕಾಲಜಿಕಲಿ ಡೈನಾಮಿಕ್ನ ರೀಸೆಟ್ ಮಾಡುತ್ತೆ. ಅದು ಒಂದು ಮೆಸೇಜ್ ಕಳಿಸುತ್ತೆ, ನಾನೇ ಸಾಕು, ನನಗೆ ನಿನ್ನ ಅಪ್ರೂವಲ್ ಅವಶ್ಯಕತೆ ಇಲ್ಲ ಅಂತ. ಸ್ಟ್ರೆಂತ್ಗೆ ಹೆಣ್ಮಕ್ಳು ಅಟ್ರಾಕ್ಟ್ ಆಗ್ತಾರೆ ಮತ್ತು ತನ್ನ ಮೌಲ್ಯಗಳನ್ನು ತಿಳ್ಕೊಂಡಿರೋ, ತನಗೆ ಉಪಯೋಗ ಆಗದೇ ಇರೋದನ್ನು ಎಂಟರ್ಟೈನ್ ಮಾಡೋದನ್ನು ನಿರಾಕರಿಸೋ ವ್ಯಕ್ತಿಗಿಂತ ಅಟ್ರಾಕ್ಟಿವ್ ಆಗಿರೋ ಅಥವಾ ಭಯ ಬೀಳ್ಸೋ ವಿಷಯ ಮತ್ತೊಂದಿಲ್ಲ. Story time. Marcus ಒಬ್ಬ ಸಕ್ಸಸ್ಫುಲ್ ಎಂಟರ್ಪ್ರಿನರ್. ಒಂದ್ಸಲ ಅವನು ತುಂಬ ಪ್ರೀತಿಸ್ತಿದ್ದ ಹುಡುಗಿಗೆ ನೋ ಅಂತ ಹೇಳ್ದ. ಯಾಕಂದರೆ ಅವಳು ಅವನ ಸಮಯಕ್ಕೆ ಗೌರವ ಕೊಡ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ. ಅವಳು ಮತ್ತೆ ವಾಪಸ್ ಬಂದ್ಲು, ಕ್ಷಮೆ ಕೇಳಿದ್ಲು, ಅವನ ಪ್ರೆಸೆನ್ಸ್ಗೋಸ್ಕರ ಹಂಬಲಿಸಿದ್ಲು. ಯಾಕೆ? ಯಾಕಂದರೆ ಅವನು ತನ್ನನ್ನು ತಾನೇ ಆಯ್ಕೆ ಮಾಡ್ಕೊಂಡಿದ್ರಿಂದ. ನೀವು ನಾನ್ಸೆನ್ಸ್ನ ನಿರ್ಲಕ್ಷ್ಯ ಮಾಡಿದಾಗ ನಿಮ್ಮನ್ನು ಹೇಗೆ ನಡೆಸ್ಕೋಬೇಕು ಅನ್ನೋದನ್ನು ಇಡೀ ಜಗತ್ತಿಗೆ ಕಲಿಸ್ತೀರ. ಹೈ ವ್ಯಾಲ್ಯೂ ಮ್ಯಾನ್ ಮಾಡೋದು ಇದನ್ನೇ. Point number two, mystery is magic. They don't over expose. High value ಮ್ಯಾನ್ಸ್ಗೆ ಒಂದು ಸತ್ಯ ಗೊತ್ತಿರುತ್ತೆ. ತುಂಬ ರೇರಾಗಿ ಸಿಗೋದು ಡಿಸೈರಬಲ್ ಆಗುತ್ತೆ. ಕಾನ್ಸ್ಟೆಂಟ್ ಅವೈಲೇಬಿಲಿಟಿ ಆಸೆನ ಸಾಯಿಸುವಷ್ಟು ವೇಗವಾಗಿರೋ ವಿಷಯ ಮತ್ತೊಂದಿಲ್ಲ ಅನ್ನೋದು. ಆದರೆ ತುಂಬ ಜನ ತುಂಬ ಬೇಗ ತುಂಬಾ ಕೊಟ್ಬಿಡ್ತಾರೆ. ಅತಿಯಾಗಿ ಮೆಸೇಜ್ ಮಾಡ್ತಾರೆ, ಅತಿಯಾಗಿ ಶೇರ್ ಮಾಡ್ಕೋತಾರೆ, ಅತಿಯಾಗಿ ಅನುಸರಿಸ್ತಾರೆ. ಆದರೆ ಹೈ ವ್ಯಾಲ್ಯೂ ಮ್ಯಾನ್ ಸ್ಟ್ರಾಟಜಿಕಲಿ ಅದರಿಂದ ದೂರ ಇರ್ತಾರೆ. ಆ ಕನೆಕ್ಷನ್ ಮೇಲಿರೋ ಭಯಕ್ಕಲ್ಲ, ಮಿಸ್ಟರಿ ಅಂಡ್ ಸ್ಕೇರ್ಸಿಟಿ ಇವೆರಡರ ಸೈಕಾಲಜಿ ಬಗ್ಗೆ ಅವರು ಅರ್ಥ ಮಾಡ್ಕೊಂಡಿರೋದ್ರಿಂದ. ಎಲ್ಲರ ಥರನೇ ಹೆಣ್ಮಕ್ಳು ಕೂಡ ಅವರಿಗೆ ಸಂಪೂರ್ಣವಾಗಿ ಅರ್ಥ ಆಗದೇ ಇರೋ ವಿಷಯಗಳ ಕಡೆನೇ ಆಕರ್ಷಿತರಾಗ್ತಾರೆ. ಅನ್ನೌನ್, ಅಜ್ಞಾತ ಅನ್ನೋದು ಕುತೂಹಲ ಹುಟ್ಟಾಕುತ್ತೆ, ದೂರ ಬಯಕೆಯನ್ನು ಹುಟ್ಟಾಕುತ್ತೆ. ಅಂಡ್ ಒಬ್ಬ ಮನುಷ್ಯ ಯಾವಾಗ ಯಾವಾಗಲೂ ಅವೈಲೇಬಲ್ ಇರ್ತಾನೋ, ಯಾವಾಗಲೂ ಆಕ್ಸೆಸಿಬಲ್ ಇರ್ತಾನೋ, ಪ್ರಿಡಿಕ್ಟಬಲ್ ಆಗ್ತಾನೋ, ಆಗ ಆ ಪ್ರಿಡಿಕ್ಟಬಿಲಿಟಿ ಎಕ್ಸೈಟ್ಮೆಂಟ್ನ ಕಿಲ್ ಮಾಡುತ್ತೆ. ಆದರೆ ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಸ್ಟ್ರಾಟಜಿಕಲಿ ಅದನ್ನು ಇಗ್ನೋರ್ ಮಾಡ್ತಾನೆ. ಅವರನ್ನು ಅವರು ಬಿಲ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ ಕಣ್ಮರೆ ಆಗ್ತಾರೆ. ತಮ್ಮ ಮೇಲೆ, ತಮ್ಮ ಉದ್ದೇಶಗಳ ಮೇಲೆ, ಪರಂಪರೆ ಮೇಲೆ ಫೋಕಸ್ ಮಾಡ್ತಾರೆ. ಅಂಡ್ ಆ ಆಬ್ಸೆನ್ಸ್ ಇದೆಯಲ್ಲ, ಅದು ಮೌಲ್ಯವನ್ನು ಸೃಷ್ಟಿ ಮಾಡುತ್ತೆ. ಸೊ ನೀವು ಯಾರಿಗಾದರೂ ಅವೈಲೇಬಲ್ ಇಲ್ಲದೇ ಇದ್ದಾಗ ಅವ್ರು ಯೋಚನೆ ಮಾಡೋಕೆ ಶುರು ಮಾಡ್ತಾರೆ, ಅವನೇನು ಮಾಡ್ತಿರ್ಬೋದು, ಟೆಕ್ಸ್ಟ್ ಮಾಡ್ತಿಲ್ಲ ಯಾಕೆ ಅಂತ. ಆ ಮೆಂಟಲ್ ಸ್ಪೇಸ್ ಇದೆಯಲ್ಲ, ಅದೇ ಎಮೋಷ್ನಲ್ ಇನ್ವೆಸ್ಟ್ಮೆಂಟ್ ಆಗಿ ಬದಲಾಗತ್ತೆ. ಒಂದು ರಿಯಲ್ ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ಡೇವಿಡ್ ಒಬ್ಬ ಪ್ರೊಫೆಷ್ನಲ್ ಅಥ್ಲೆಟ್. ಒಂದು ಟೈಮಲ್ಲಿ ತುಂಬ ಅವೈಲೇಬಲ್ ಇದ್ದ. ಆದರೆ ಯಾವಾಗ ಅವನು ಒಂದು ಹೆಜ್ಜೆ ಹಿಂದೆ ಇಟ್ಟು ಅವಳ ಹಿಂದೆ ಹೋಗೋದ್ರ ಬದಲಾಗಿ ಅವನ ಟ್ರೈನಿಂಗ್ ಮೇಲೆ ಫೋಕಸ್ ಮಾಡಿದ್ನೋ, ಆಗ ಅವಳೇ ಅವನ ಹಿಂದೆ ಬಂದ್ಲು. ಇಲ್ಲಿ ಬದಲಾಗಿದ್ದು ಅವನಲ್ಲ, ಅವನ energy. And energy is everything. So ಕಡಿಮೆ ಕಾಣಿಸ್ಕೊಳ್ಳೋದ್ರಿಂದ ಹೆಚ್ಚು ಯೋಗ್ಯರಾಗ್ತೀರ. ಇದನ್ನು ಯಾವತ್ತೂ ಮರಿಬೇಡಿ. ನೀವು ಸ್ಪೇಸ್ ಕ್ರಿಯೇಟ್ ಮಾಡಿದಾಗ ಟೆನ್ಷನ್ ಕ್ರಿಯೇಟ್ ಮಾಡ್ತೀರ, ಅಂಡ್ ಆ ಟೆನ್ಷನ್ನಿಂದಾನೇ ಬಯಕೆ ಅನ್ನೋದು ಹುಟ್ಟುತ್ತೆ. Point number three, they prioritize mission over emotion. ಒಂದು ಮಿಷನ್ ಮೇಲಿರೋ ವ್ಯಕ್ತಿನ ಯಾರಿಂದನೂ ಮುಟ್ಟೋಕೆ ಸಾಧ್ಯ ಇಲ್ಲ. ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಹುಡುಗಿರ್ನ ಇಗ್ನೋರ್ ಮಾಡ್ತಾನೆ. ಹುಡುಗಿರ್ ಮೇಲಿರೋ ಗೀಳಿಂದ ಅಲ್ಲ, ಡ್ರಾಮಾಗೋಸ್ಕರ ಅಲ್ಲ, ತಾತ್ಕಾಲಿಕ ಸುಖಕ್ಕೋಸ್ಕರ ಅಲ್ಲ, ಅವನ ಮಿಷನ್ ಮೇಲಿರೋ ಗೀಳಿಗೋಸ್ಕರ. ಬೆಳಗ್ಗೆ ಹೊತ್ತು ಹೊಟ್ಟೆಯಲ್ಲಿ ಬೆಂಕಿ ಇಟ್ಕೊಂಡೇ ಏಳ್ತಾನೆ, ಯಾರನ್ನೋ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಅಲ್ಲ. ಎಮೋಷನ್ಸ್ ಬರ್ತಾವೆ ಹೋಗ್ತವೆ, ಹುಡುಗಿರು ಕೂಡ ಬರ್ತಾರೆ ಹೋಗ್ತಾರೆ, ಆದರೆ ಉದ್ದೇಶ ಮಾತ್ರನೇ ಶಾಶ್ವತ. ಮತ್ತೆ ನೀವು ಆ ಉದ್ದೇಶಕ್ಕೆ ಬದ್ಧರಾದಾಗ ನಿಮ್ಮ ಫೋಕಸ್ನ ಈ ಇಡೀ ಜಗತ್ತೇ ಫೀಲ್ ಮಾಡುತ್ತೆ. ಹೆಣ್ಮಕ್ಳು ಕೂಡ ಅದನ್ನು ರೆಸ್ಪೆಕ್ಟ್ ಮಾಡ್ತಾರೆ, ಅವರದನ್ನು ಅರ್ಥ ಮಾಡ್ಕೊಳ್ದೇ ಇದ್ರೂ ಕೂಡ. ಇದ್ರ ಬಗ್ಗೆ ಯೋಚನೆ ಮಾಡಿ. ಸಕ್ಸಸ್ ಹಿಂದೆ ಓಡೋ ವ್ಯಕ್ತಿ ವಿಭಿನ್ನವಾಗಿ ನಡೀತಾನೆ, ಇಂಟೆನ್ಷನ್ ಜೊತೆ ಮಾತಾಡ್ತಾನೆ. ಅವನು ಯಾವುದೇ ವ್ಯಾಲಿಡೇಷನ್ನಿಂದಾಗಲಿ ಸೆಕ್ಸಿಂದ ಆಗಲಿ ಡಿಸ್ಟ್ರಾಕ್ಟ್ ಆಗಲ್ಲ. ಆ್ಯಂಡ್ ಅದರಿಂದಾನೇ ಅವನು ಹತ್ತು ಪಟ್ಟು ಜಾಸ್ತಿ ಅಟ್ರಾಕ್ಟಿವ್ ಆಗ್ತಾನೆ. ಯಾಕೆ? ಯಾಕಂದರೆ musculine ಎನರ್ಜಿ ಅನ್ನೋದು ಡೈರೆಕ್ಷನ್ನಲ್ಲಿ ಬೇರೂರಿರುತ್ತೆ. ನೀವೆಷ್ಟು ಫೋಕಸ್ಡ್ ಆಗಿರ್ತೀರೋ ನೀವಷ್ಟೇ ಮ್ಯಾಗ್ನೆಟಿಕ್ ಆಗ್ತೀರ. ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಘೋಸ್ಟಿಂಗ್ ಮಾಡಲ್ಲ. ಅವರು ತಮ್ಮ ಮಿಷನ್ಗೆ ಹೊಂದಾಣಿಕೆ ಆಗದೇ ಇರೋ ಯಾವುದೇ ವಿಷಯಕ್ಕೆ ಇಂಪಾರ್ಟೆನ್ಸ್ ಕೊಡಲ್ಲ. ಆ್ಯಂಡ್ ಐರಾನಿಕಲಿ ಕೇವಲ ಹೆಣ್ಮಕ್ಳು ಮಾತ್ರ ಅಲ್ಲ, ಯಾವುದೂ ಕೂಡ ನಿಮ್ಮನ್ನ ನಿಮ್ಮ ಮಾರ್ಗದಿಂದ ದೂರ ಎಳೆಯೋಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ನೋಡಿದಾಗ ಅವರು ನಿಮ್ಮನ್ನ ಹೆಚ್ಚು ಗೌರವಿಸ್ತಾರೆ. ಫಾರ್ ಎಕ್ಸಾಂಪಲ್, ಇಲಾನ್ ಮಸ್ಕ್ ಗೊತ್ತಿರುತ್ತಲ್ವಾ ನಿಮಗೆ? ಅವರು ತನ್ನ ಗುರಿಗಳಿಗೆ ಅಡ್ಡಿಪಡಿಸಿದ್ವು ಅನ್ನೋ ಕಾರಣಕ್ಕೆ ತುಂಬ ಸಂಬಂಧಗಳನ್ನು ಕೊನೆಗಾಣಿಸಿದ್ದಾರೆ. ಅವರು ರೊಮ್ಯಾನ್ಸ್ ಬದಲಾಗಿ ರಾಕೆಟ್ನ ಚೂಸ್ ಮಾಡಿಕೊಂಡ್ರು, ಲಸ್ಟ್ ಬದಲಾಗಿ ಲೆಗಸಿನ. ಬ್ರೋ, ಒಂದು ವೇಳೆ ನಿಮ್ಮ ಮಿಷನ್ ಜನಕ್ಕೆ ಭಯ ತರಲಿಲ್ಲ ಅಂದರೆ ನಿಮ್ಮ ಕನಸು ಅಷ್ಟು ದೊಡ್ಡದಾಗಿಲ್ಲ ಅಂತಾನೆ. ಒಂದು ವೇಳೆ ಅವಳು ನಿಮ್ಮ ಫೋಕಸ್ಗೆ ರೆಸ್ಪೆಕ್ಟ್ ಕೊಡದೇ ಇದ್ದರೆ ಅವಳು ನಿಮ್ಮ ಫ್ಯೂಚರಲ್ಲಿರೋದಕ್ಕೆ ಯೋಗ್ಯಳಲ್ಲ, ಯೋಗ್ಯತೆ ಇಲ್ಲ. ಸೊ ಉದ್ದೇಶಗಳ ಹಿಂದೆ ಹೋಗಿ, ಆಗ ಪ್ರತಿಯೊಂದು ನಿಮ್ಮ ಹಿಂದೆ ಬರುತ್ತೆ.
Point number four, they have mastered emotional discipline. Ignoring ಅನ್ನೋದು ಕೋಪದ ಬಗ್ಗೆ ಅಲ್ಲ, ಎಮೋಷ್ನಲ್ ಕಂಟ್ರೋಲ್ ಬಗ್ಗೆ. ಹೈ ವ್ಯಾಲ್ಯೂ ಮ್ಯಾನ್ ರಿಯಾಕ್ಟ್ ಮಾಡಲ್ಲ, ರೆಸ್ಪಾಂಡ್ ಮಾಡ್ತಾರೆ. ಮೆಸೇಜಲ್ಲೇ ವಾದ ವಿವಾದ ಮಾಡಲ್ಲ, ಕೆ ಜಿ ಗಟ್ಟಲೆ ಮೆಸೇಜಸ್ ಕಳಿಸಲ್ಲ, ಪ್ಯಾರಾಗ್ರಾಫ್ ಗಟ್ಟಲೆ ಮೆಸೇಜ್ ಕಳಿಸೋ ಮೂಲಕ ಕ್ಲೋಜರ್ನ ಹುಡ್ಕಲ್ಲ. ಯಾಕೆ? ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಈ ಎಮೋಷನ್ಸ್ ಎಲ್ಲ ತಾತ್ಕಾಲಿಕ, ಆದರೆ ರಿಯಾಕ್ಷನ್ಸ್ ಮಾತ್ರ ಪರ್ಮನೆಂಟ್ ಆಗಿರ್ತವೆ ಅನ್ನೋದು. ಒಬ್ಳು ಹುಡುಗಿ ಹಿಂದೆ ಸರಿದಾಗ, ಅವರನ್ನ ಪರೀಕ್ಷೆ ಮಾಡಿದಾಗ ಅಥವಾ ಆಟ ಆಡಿಸಿದಾಗ ಒಬ್ಬ ಲೋ ವ್ಯಾಲ್ಯೂ ಮ್ಯಾನ್ ಡೆಸ್ಪರೇಟ್ ಆಗ್ತಾನೆ. ಮೇಲೆ ಮೇಲೆ ಮೆಸೇಜ್ ಮಾಡ್ತಾನೆ, ಭಿಕ್ಷೆ ಬೇಡ್ತಾನೆ, ಅವನ ಹಿಡ್ತಾ ಕಳ್ಕೊತಾನೆ. ಆದರೆ ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಕಾಮಾಗಿರ್ತಾನೆ. ಯಾಕಂದರೆ ಅವನಿಗೆ ಗೊತ್ತಿರುತ್ತೆ ಕಿರ್ಚಾಡೋದ್ಕಿಂತ ಅಲ್ಲಿಂದ ಹೊರಟೋಗೋದೆ ತುಂಬ ಪವರ್ಫುಲ್ ಆಗಿರುತ್ತೆ ಅನ್ನೋದು. ಪಾಸ್ ಮಾಡೋ ರೀತಿ, ಅಬ್ಸರ್ವ್ ಮಾಡೋ ರೀತಿ ಅಂಡ್ ಅದಕ್ಕಿಂತ ಮುಖ್ಯವಾಗಿ ದೌರ್ಬಲ್ಯದಿಂದ ಅಲ್ಲ, ಶಕ್ತಿಯಿಂದ ಮಾತ್ರ ಕಾರ್ಯನಿರ್ವಹಿಸೋ ಥರ ಅವನ ಮೈಂಡ್ಗೆ ಟ್ರೈನಿಂಗ್ ಕೊಟ್ಟಿರ್ತಾನೆ. And psychologically this creates an unshakable aura. ಭಾವನಾತ್ಮಕ ಸಂಯಮ ಅನ್ನೋದು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಯಾಕಂದರೆ ಅದು ನಿಮ್ಮ ಮೆಚುರಿಟಿ, ಸೆಕ್ಯೂರಿಟಿ ಮತ್ತು ಡಾಮಿನೆನ್ಸ್ನ ತೋರಿಸುತ್ತೆ. ನೀವು ಈಸಿಯಾಗಿ ಕೆರಳದೇ ಇದ್ರೆ ತಕ್ಷಣನೇ ರಿಯಾಕ್ಟ್ ಮಾಡೋ ಹುಡುಗರೇ ತುಂಬಿರೋ ಈ ಪ್ರಪಂಚದಲ್ಲಿ ನೀವು ಎದ್ದು ಕಾಣಿಸ್ತೀರ. Story time. Jamal ಅನ್ನೋ ಒಬ್ಬ ಹುಡುಗ ಇದ್ದ. ಅವನು ಒಂದು ಹುಡುಗಿನ ಮನ್ಸಾರೆ ಪ್ರೀತಿ ಮಾಡಿದ್ದ. ಆದರೆ ಅವಳು ಅವನನ್ನ ಘೋಸ್ಟಿಂಗ್ ಮಾಡಿದ್ಲು. ಆದರೆ ಅವನು ರಿಯಾಕ್ಟ್ ಮಾಡೋದ್ರ ಬದಲಾಗಿ ಅವನ ಬಿಸ್ನೆಸ್ ಮೇಲೆ, ಜಿಮ್ ಮೇಲೆ ಮತ್ತೆ ಅವನ ಸ್ವಂತ ಬೆಳವಣಿಗೆ ಮೇಲೆ ಫೋಕಸ್ ಮಾಡ್ದ. ಒಂದು ವಾರದ ನಂತರ ಅವಳು ಮತ್ತೆ ವಾಪಸ್ ಬಂದ್ಲು. ಅವನ ಸೈಲೆನ್ಸಿಂದ ಕಂಗಾಲಾಗಿದ್ಲು. ಅವಳು ಕೇಳಿದ್ಲು, ನಾನು ಯಾಕೆ ಈ ರೀತಿ ಮಾಡ್ತಿದ್ದೀನಿ ಅಂತಾನೂ ಕೇಳಲ್ವಾ ಅಂತ. ಅದಕ್ಕೆ ಅವನೇನು ಮಾಡ್ದ ಗೊತ್ತಾ? ಹಾಗೆ ಒಂದು ಸ್ಮೈಲ್ ಕೊಟ್ಟು ಹೇಳ್ದ, ನನಗಿರೋದು ಅದೊಂದೇ ಕೆಲಸ ಅಲ್ಲ ಅಂತ. ಒಬ್ಬ ರಿಯಲ್ ವ್ಯಕ್ತಿ ಮಾಡೋ ಕೆಲಸ ಇದು. Master your emotions. ಯಾಕಂದರೆ ಯಾವ ಒಂದು ಕ್ಷಣದಲ್ಲಿ ನಿಮ್ಮ ರೆಸ್ಪಾನ್ಸ್ನ ಬೇರೆಯವ್ರು ಕಂಟ್ರೋಲ್ ಮಾಡೋಕೆ ಬಿಡ್ತೀರೋ, ನಿಮ್ಮ ಜೀವನದ ಮೇಲಿರೋ ಅಧಿಕಾರನ ಅವ್ರ ಕೈಗೆ ಕೊಡ್ತೀರ. ಅಂಡ್ ಹೈ ವ್ಯಾಲ್ಯೂ ಮ್ಯಾನ್ ತನ್ನ ಪವರ್ನ ಯಾರ ಮುಂದೆನೂ ಸರೆಂಡರ್ ಮಾಡಲ್ಲ. Point number five, they don't need external validation. High value man ಹುಡುಗಿರ್ನ ಯಾಕೆ ಇಗ್ನೋರ್ ಮಾಡ್ತಾರೆ ಅನ್ನೋದರ ಮೂಲ ಸತ್ಯ ಇಲ್ಲಿದೆ ಕೇಳಿ. ಅವರ ಲೈಫಲ್ಲಿ ಹುಡುಗಿರ್ ಇಲ್ಲದೇ ಇದ್ರೂ ಕೂಡ ಸಂಪೂರ್ಣವಾಗಿರ್ತಾರೆ. ವ್ಯಾಲಿಡೇಷನ್ ಹಿಂದೆ ಹೋಗಲ್ಲ, ಕಾಂಪ್ಲಿಮೆಂಟ್ಸ್ ಅವಶ್ಯಕತೆನೂ ಅವರಿಗಿರಲ್ಲ. ಅವರಿಗೆ ಎಷ್ಟು ಅಟೆನ್ಷನ್ ಸಿಗ್ತಿದೆ ಅನ್ನೋದ್ರ ಮೇಲೆ ತಮ್ಮ ಮೌಲ್ಯಗಳನ್ನು ಅಳತೆ ಮಾಡಲ್ಲ. ಯಾಕೆ? ಯಾಕಂದರೆ ವ್ಯಾಲಿಡೇಷನ್ ಅನ್ನೋದು ನಮ್ಮೊಳಗಿಂದನೇ ಬರೋ ಅಂಥದ್ದು ಅನ್ನೋ ವಿಷಯ ಅವ್ರಿಗೆ ಗೊತ್ತಿರುತ್ತೆ.
ನಿರ್ಲಕ್ಷ್ಯಕ್ಕೊಳಗಾದಾಗ ತುಂಬ ಜನ ಹುಡುಗರು ಎಂಪ್ಟಿ ಫೀಲ್ ಆಗ್ತಾರೆ. ಆದರೆ ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಪೀಸ್ಫುಲ್ ಆಗಿ ಫೀಲ್ ಆಗ್ತಾನೆ. ಅವರ ಆತ್ಮವಿಶ್ವಾಸದ ಮೂಲ ಅವರೇ ಆಗಿರ್ತಾರೆ. Failure, sacrifice, discipline, self reflection ಇವುಗಳ ಮೂಲಕ ತಮ್ಮನ್ನ ತಾವು ಬೆಳೆಸ್ಕೊಂಡಿರ್ತಾರೆ. ಮತ್ತೆ ಆ ಆಂತರಿಕ ಕೆಲಸ ಮುಗಿದ ಮೇಲೆ ನಿಮ್ಮ ಮೌಲ್ಯಗಳನ್ನು ಕಂಡುಕೊಳ್ಳೋದಕ್ಕೆ ನಿಮಗೆ ಅವಳ ಅವಶ್ಯಕತೆ ಇಲ್ಲ ಅನ್ನೋದನ್ನು ರಿಯಲೈಸ್ ಆಗ್ತೀರ. ಈ ಅನ್ಶೇಕಬಲ್ ಸೆನ್ಸ್ ಆಫ್ ಸೆಲ್ಫ್ ಇದೆಯಲ್ಲ, ಇದು ತುಂಬಾನೇ ಅಪರೂಪ ಬ್ರೋ. ಅಂಡ್ ಹೆಣ್ಮಕ್ಳು ಕೂಡ ಅದನ್ನು ಫೀಲ್ ಮಾಡ್ತಾರೆ. ಭಾವನಾತ್ಮಕ ಹಸಿವಿಲ್ಲದ ವ್ಯಕ್ತಿನ ಅವರು ಸೆನ್ಸ್ ಮಾಡ್ತಾರೆ. ಕೆಲವು ಹೆಣ್ಮಕ್ಳು ಇಗ್ನೋರ್ ಮಾಡೋರ್ ಹಿಂದೆನೇ ಹೋಗೋದು ಇದೇ ಕಾರಣಕ್ಕೇನೆ. ಅಂಡ್ ಅವ್ರ ಹಿಂದೆ ಸುತ್ತ ಹುಡುಗರನ್ನ ಇಗ್ನೋರ್ ಮಾಡೋದು ಇದೇ ಕಾರಣಕ್ಕೆ. ಯಾಕಂದ್ರೆ ಒಬ್ಬ ಗ್ರೌಂಡೆಡ್ ಆಗಿದ್ದಾನೆ, ಮತ್ತೊಬ್ಬ ಡೆಸ್ಪರೇಟ್ ಆಗಿದ್ದಾನೆ. ಎಕ್ಸಾಂಪಲ್, ದರ್ಶನ್ ಅಂತ ಒಬ್ಬ ಹುಡುಗ, ಅವನಿಗೆ ಡಿವೋರ್ಸ್ ಆಗಿತ್ತು. ಆದರೂ ಕೂಡ ಅವನನ್ನು ಅವನೇ ರೀಬಿಲ್ಡ್ ಮಾಡ್ಕೋತಿದ್ದ. ವ್ಯಾಲಿಡೇಷನ್ ಹಿಂದೆ ಹೋಗೋದನ್ನ ಬಿಟ್ಟ. ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದ, ಡೈಲಿ ಓಡ್ತಿದ್ದ, ಮೆಡಿಟೇಟ್ ಮಾಡ್ತಿದ್ದ, ದುಡ್ಡು ಕೂಡ ಸಂಪಾದನೆ ಮಾಡಿದ್ದ, ತನಗೋಸ್ಕರ ಏನು ಬೇಕೋ ಎಲ್ಲ ಮಾಡ್ಕೊಂಡಿದ್ದ. ಈಗ ಅವನು ಹುಡುಗಿರ್ ವಿಷಯಕ್ಕೆ ಬಂದರೆ ಅವನು ಆಯ್ಕೆ ಮಾಡ್ಕೋತಾನೆ, ಬೇಡ್ಕೊಳ್ಳಲ್ಲ. And that's the ultimate power. ಹಾಗಾಗಿ ನೀವು ಎಕ್ಸ್ಟರ್ನಲ್ ವ್ಯಾಲಿಡೇಷನ್ಗೋಸ್ಕರ ಹುಡ್ಕೋದನ್ನ ನಿಲ್ಲಿಸಿದಾಗ ಅವಳು ನಿಮ್ಮ ಬಗ್ಗೆ ಯೋಚನೆ ಮಾಡೋದನ್ನ ನಿಲ್ಸೋಕ್ಕಾಗದೇ ಇರೋ ವ್ಯಕ್ತಿ ಆಗ್ತೀರ. ಯಾಕಂದ್ರೆ ನೀವು ಪ್ರಯತ್ನ ಮಾಡ್ತಿರೋದು ಅವಳನ್ನ ಇಂಪ್ರೆಸ್ ಮಾಡೋದಕ್ಕಲ್ಲ, ಬೆಳೆಯೋದಕ್ಕೆ. ಕನ್ಕ್ಲೂಷನ್ ಬ್ರೋ, ನಿಮಗೆ ಯಾರೂ ಹೇಳ್ದೇ ಇರೋ ಒಂದು ಸತ್ಯ ಹೇಳ. ಯಾವ ಕ್ಷಣದಲ್ಲಿ ನೀವು ಬೆನ್ನಟ್ಟೋದನ್ನ ನಿಲ್ಲಿಸ್ತೀರೋ ಆಗಿಂದಾನೆ ಎಲ್ಲರೂ ಕೂಡ ನಿನ್ನ ಬೆನ್ನ ಹಿಂದೆ ಬೀಳ್ಸೋ ಅಂಥ ವ್ಯಕ್ತಿ ಆಗ್ತೀಯ. ಹೈ ವ್ಯಾಲ್ಯೂ ಮ್ಯಾನ್ ಹುಡುಗಿರ್ನ ಇಗ್ನೋರ್ ಮಾಡೋದು ಕ್ರೌರ್ಯದಿಂದ ಅಲ್ಲ, ಸ್ಪಷ್ಟತೆಯಿಂದ. ತಮ್ಮ ಮೌಲ್ಯ ಏನು ಅನ್ನೋದು ಅವ್ರಿಗೆ ಗೊತ್ತಿದೆ. ಅವ್ರ ಎನರ್ಜಿನ ಕಾಪಾಡ್ಕೋತಾರೆ, ಅವರ ಧ್ಯೇಯಗಳಿಗೆ ನಿಯತ್ತಾಗಿರ್ತಾರೆ, ಅವರ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ತಾರೆ. ಆ್ಯಂಡ್ the most important, ಅವರನ್ನವರೇ validate ಮಾಡ್ಕೋತಾರೆ. ಬ್ರೋ, ಅಟೆನ್ಷನ್ಗೋಸ್ಕರ ನೀವು ಯಾರ ಮುಂದೆನೂ ಬೇಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಹುಟ್ಟಿರೋದು ಅದನ್ನು ಕಮ್ಯಾಂಡ್ ಮಾಡೋಕೆ. ನಾಯ್ಸ್ ಮೂಲಕ ಅಲ್ಲ, ಪ್ರೆಸೆನ್ಸ್ ಮೂಲಕ. ಮತ್ತೆ ನಿಮ್ಮ ಮೌನ ಅಂದರೆ ಅದೇ. ಸೊ ನೆಕ್ಸ್ಟ್ ಟೈಮ್ ಅವಳು ಹಿಂದೆ ಸರಿದ್ರೆ, ಆಟ ಆಡ್ಸಿದ್ರೆ ಅಥವಾ ಕಣ್ಮರೆ ಆದರೂ ಕೂಡ ಬಿಟ್ಟುಬಿಡಿ. ಬ್ರೋ, ನಿಮಗೆ ಮಾಡೋಕೆ ಬೇರೆ ಕೆಲಸಗಳು ಇದ್ದಾವೆ. ಕಟ್ಟೋಕೆ ಒಂದು ಪರಂಪರೆ, ನೆಡ್ಸೋಕೆ ಒಂದು ಜೀವನ. ನೆನ್ಪಿಟ್ಕೊಳ್ಳಿ, ನಿಮ್ಮ ಮೌಲ್ಯ ನಿಮ್ಮನ್ನ ಯಾರು ಬಯಸ್ತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಆಗಲ್ಲ. ಆದರೆ ಅವರು ನಿಮ್ಮನ್ನ ಬಯಸ್ದೇ ಇದ್ದಾಗ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಈ ಮೆಸೇಜ್ ನಿಮಗೆ ರೀಚ್ ಆಗಿದ್ರೆ ಇದ್ರ ಅವಶ್ಯಕತೆ ಇರೋರಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಮೆಂಟ್ ಮಾಡಿ I choose my self ಅಂತ.
ಯಾಕಂದರೆ at the end of the day ತನ್ನ ಮೌಲ್ಯಗಳನ್ನು ತಿಳ್ಕೊಂಡಿರೋ ವ್ಯಕ್ತಿ ಅವನ್ನ ಯಾವತ್ತಿಗೂ ಸಾಬೀತುಪಡಿಸ್ಬೇಕಾಗಿಲ್ಲ. Stay focused, stay powerful and ನೀವು ಯಾರು ಅನ್ನೋದನ್ನು ಯಾವತ್ತಿಗೂ ಮರಿಬೇಡಿ.